ಕೊನೆಗೆ ಆಸ್ಪತ್ರೆ ಸೇರಿಸ್ಬೇಕಾದ್ರೆ ನಮ್ಮ ಥಮ್ಸ್ ಹೆಸರು ಪುರುಷೋತ್ತಮ್ ಅಂತ ಗೊತ್ತಾಯಿತು.
ತುಮಕೂರಿನ ಅವನ ಎಲ್ಲ ಭಾಗಗಳು ಗೊತ್ತು. ಪ್ರೇಮದ, ದ್ವೇಷದ, ಕಿತ್ತಾಟದ, ಮೇಲ್ಮೆಯ, ಕುತ್ಸಿತ ಮನಸ್ಸಿನ, ಹೀಗೆ ಯಾವ ಭಾಗ ಇದೆಯೋ ಈ ತುಮಕೂರಿನ ಎಲ್ಲ ಭಾಗಗಳು ಅವನ ದೇಹದ ಆರ್ಗ್ಯಾನ್ಗಳ ಥರ ಇತ್ತು.
ಸಾಮಾಜಿಕವಾಗಿ ಯಾರಿಗನ ತೊಂದರೆ ಆಯಿತು ಅಂತ ಹೇಳಿದ್ರೆ ರಾತ್ರಿ 1 ಗಂಟೆ ಆಗಲಿ 2 ಗಂಟೆ ಆಗಲಿ ಇದೇ ಬಾರ್ಲೈನ್ ಮೊಹಲ್ಲಾದಲ್ಲಿ ಎದ್ದು ನಿಂತು ಬಂದು ಆಚೆ ಬಂದ್ಬಿಟ್ಟು ಅವರು ತಕ್ಷಣ ಸ್ಪಂದಿಸ್ತಿದ್ರು.
ತನಗೋಸ್ಕರ ಏನು ಎಕ್ಸ್ಪೆಕ್ಟ್ ಮಾಡ್ದಲ್ಲೇ ಹೆಲ್ಪ್ ಮಾಡುವಂಥ ಮನುಷ್ಯ ಅಂದರೆ ಇವರು.
ಸಿದ್ಧಾರ್ಥದಲ್ಲಿ ಎಲ್ಲರಿಗೂ ಇದು ಹೇಳೋದು, ಶಾಸ್ತ್ರ ಹೇಳೋದು.
ಡಾಕ್ಟ್ರ್ ಸೇರಿ
ಎಲ್ಲರಿಗೂ ಶಾಸ್ತ್ರ ಹೇಳೋದು.
ಅವ್ರು ಯಾರೂ ಬಂದಿಲ್ಲ ಅಂದ್ರೂ ಪರವಾಗಿಲ್ಲ, ನನ್ನ ಬಾರ್ಲೈನ್ ಹುಡುಗರು ನನಗೆ ಮಣ್ಣು ಮಾಡ್ತಾರಂತ ಅವನ ಕಟ್ಟಿಂಗ್ ಶಾಪ್ ಪಕ್ಕದಲ್ಲಿ ಐತಲ್ಲ ಅವ್ನಿಗೆ ಹೇಳೋಗಿರೋದಂತೆ.
ಇವನು ನೋಡ್ತಿಂಗೆ ದೂರದಲ್ಲಿರೋರು ಹೆಂಗೆಂಗೆ ನಡೀತಿದ್ದವರು ಸರಿಯಾಗಿ ನಡೆಯೋಕ್ಕೆ ಶುರು ಮಾಡ್ಬಿಡೋದು. ಅಂದರೆ ಇವನ ಇದ್ದಾನೆ ಅನ್ನುವುದೇನೆ ಒಂದು ಎಚ್ಚರಿಕೆ ಗಂಟೆಯಾಗಿರ್ತಿತ್ತು.
ವೀಕ್ಷಕರೇ, ಈ ವ್ಯಕ್ತಿ ನೋಡೋಕೆ ಸ್ಫುರದ್ರೂಪಿ ಏನಲ್ಲ. ಎದುರಿಗೆ ಸಿಕ್ಕವರಿಗೆ ಇವನೇನಪ್ಪ ಇಂಥ ಕಿರಿಕ್ ಮನುಷ್ಯ ಇವನು, ಛೇ ಬಾಯಿ ಬಿಟ್ರೆ ಬಣ್ಗೇಡು ಅನ್ನುವಂಥ ಮಾತು. ಮಾತು ಶುರು ಮಾಡಿದ್ರೆ ಕರ್ಕಶವಾದ ಧ್ವನಿ. ಆದರೆ ಎದುರಿಗಿದ್ದ ಅಷ್ಟೇ ಯಾಕೆ, ಆತನ ಸುತ್ತಲೂ ಇದ್ದ ಜನರ ಮನಸ್ಸನ್ನ ಕ್ಷಣಕಾಲ ಡೈವರ್ಟ್ ಮಾಡಿ ತನ್ನತ್ತ ಸೆಳೆದುಕೊಳ್ಳಬಲ್ಲಂತ ತಾಕತ್ತಿದ್ದಂಥ ವ್ಯಕ್ತಿತ್ವ, ಮೊಂಡು ಧೈರ್ಯ, ಅಪಾರ ಧಾರ್ಮಿಕ ಶ್ರದ್ಧೆಯುಳ್ಳ ಭಕ್ತ. ಕೈಲಿ ಒಂದು ಸಿಗರೇಟ್ ಹಿಡ್ಕೊಂಡು ಮುಖಕ್ಕೊಂದು ಅವರಿಗೆ ಹೋಲುವಂತ ಕನ್ನಡಕ ಧರಿಸಿ ಮನೆ ಬಿಟ್ಟು ಹೊರಟ್ರಂದ್ರೆ ಆತನು ನಡೆದು ಹೋಗುತ್ತಿದ್ದ ರಸ್ತೆ, ಬೀದಿ, ನಾಯಿ, ಬೆಕ್ಕು, ಜಾನುವಾರು, ಕೊನೆ ಪಕ್ಷ ಅಲ್ಲಿನ ಕಲ್ಲು ಗೋಡೆ ಎಲ್ಲವೂ ಅಲರ್ಟ್ ಆಗಿಬಿಡ್ತಾ ಇದ್ವು. ಯಾಕಂದ್ರೆ ನಮ್ಮ ವಾರಸುದಾರ ಬಂದ ನಮ್ಮನ್ನ ಮಾತನಾಡಿಸದೆ ಮುಂದಕ್ಕೆ ಹೋಗಲ್ಲ, ನಮ್ಮ ಹೊಟ್ಟೆಗೆ ಏನಾದರೂ ಕೊಡದೆ ಹೋಗುವಂತ ಜೀವವಲ್ಲ ಎಂದು ಕಣ್ಣರಳಿಸಿ ತನ್ನ ಒಡೆಯನ ಕಡೆ ತನ್ನ ಚಿತ್ತ ಹರಿಸುವಂತ ಸ್ಥಿತಿ ನಿರ್ಮಿಸುವಂತ ಒಂದು ರೀತಿಯ ವಿಕಲ್ಪಿತ ವ್ಯಕ್ತಿತ್ವ. ಇನ್ನು ಕೆಲವರನ್ನ ಕಂಡ್ರೆ ಅವರ ಹೆಸರಿನ ಮೇಲೆ ಅವರ ಜಾತಕ, ಸೂತಕ, ಅವರ ಇಷ್ಟ ನಿಷ್ಠ, ಆಗಿದ್ದು ಮುಂದೆ ಆಗಬಹುದಾದದ್ದು, ಹೀಗೆ ಎಲ್ಲವನ್ನ ಒಂದೇ ಉಸಿರಲ್ಲಿ ಹೇಳಿ ಎದುರಿಗಿರುವ ವ್ಯಕ್ತಿಗಳು ಅಚ್ಚರಿಗೊಳಗಾಗುವಂತೆ ಮೋಡಿ ಮಾಡಬಲ್ಲಂತ ಮೋಡಿಗಾರ. ಹೋಮ್ ಅಂತ ಶ್ಲೋಕ ಶುರು ಮಾಡಿದ್ರೆ ಎದುರಿಗಿದ್ದವರು ಕೆಲ ಕಾಲ ಗಪ್ಚುಪ್ಪಾಗಿ ಬಿಡ್ತಾ ಇದ್ರು. ಹೀಗೆ ಹಲವಾರು ರೀತಿಯ ಯಾರೂ ಊಹೆ ಮಾಡಲಾಗದಂತ ನಡವಳಿಕೆ ಹೊಂದಿ ಇಳಿ ವಯಸ್ಸಿಗೆ ತಲುಪಿದ್ರೂ ಅವಿವಾಹಿತನಾಗಿ ಒಂಟಿಯಾಗಿ ಬದುಕನ್ನ ನಡೆಸಿದ್ದ ಒಂಟಿ ಸಲ್ಗ ಅದು ಇವರೇ.
ಪುರುಷೋತ್ತಮ್ ಮೊದಲಿಯಾರ್ ಅಲಿಯಾಸ್ ಥಮ್ಸ್ ಅನ್ನೋ ಸಮಾಜವನ್ನೇ ಹಿಡಿತಕ್ಕೆ ತೆಗೆದುಕೊಳ್ಳಬಲ್ಲಂತ ಮಾವುತ. ಈ ಥಮ್ಸ್ ತುಮಕೂರಿನ ಬಹುತೇಕ ರಾಜಕಾರಣಿಗಳ ಡಾರ್ಲಿಂಗ್, ಅನೇಕ ಅಧಿಕಾರಿಗಳ ಒಡನಾಡಿ, ಅನೇಕ ಪತ್ರಕರ್ತರ ಶತ್ರು ಮಿತ್ರನಂತ ಸಲಹೆಗಾರ, ಮೋಜುಗಾರ, ಸೊಗಸುಗಾರ, ಜಾದೂಗಾರ, ಹಿರಿಯ ಪತ್ರಕರ್ತ ಥಮ್ಸ್. 60 ದಾಟಿದ್ದ ಈ ಇಳಿ ವಯಸ್ಸಲ್ಲಿ ಥಮ್ಸ್ ಪತ್ರಿಕಾಗೋಷ್ಠಿಗೆ ಬಂದ್ರು ಅಂದ್ರೆ ಅಲ್ಲೊಂದು ಕಲರವ ಇರ್ತಾ ಇತ್ತು. ಅಲ್ಲೊಂದಿಷ್ಟು ಕಚಗುಳಿಯ ಮಾತು, ಕಾಮ, ಪ್ರೇಮ, ಸರಸ ಸಲ್ಲಾಪದ ಮಾತುಗಳಿಗೇನು ಕೊರತೆ ಇರ್ತಾ ಇರಲಿಲ್ಲ. ಯಾರಾದರೂ ಸೈಲೆಂಟ್ ಆಗಿದ್ರೆ ಅವರನ್ನ ಗುರುತಿಸಿ ವಿಶೇಷವಾಗಿ ಮಾತನಾಡಿಸಿ ಅವರನ್ನು ತಮ್ಮ ಚರ್ಚಾಗೋಷ್ಠಿಗೆ ಇನ್ವಾಲ್ವ್ ಮಾಡಿಕೊಳ್ಳುತ್ತಿದ್ದ ಜೀವ.
ನೀನು ಮನುಷ್ಯ ಹೆಂಗೆ ನಿನಗೆ ಗುರ್ತಿಸೋದು ಅಂದರೆ ನಂಬರ್ 1 ಕ್ವಾಲಿಟಿ ಅವ್ರದ್ದು. ನೀನು ಏನು ಎತ್ತ ಅನ್ನೋ ಗುರ್ತಿಸೋದ್ರಲ್ಲಿ ನಂಬರ್ 1. 2-3 ವಿಸಿಟಲ್ಲಿ ನೀನು ಏನು ಪರಿಸ್ಥಿತಿ ಏನು ಲೆಕ್ಕಾಚಾರ ಪೂರ್ತಿ ಹೇಳ್ಬಿಡ್ತಾರೆ. ಹಾಂ, ಅದೊಂದು ತುಂಬ ದೊಡ್ಡ ಕಲೆ ಅವ್ರದ್ದು.
ಇದು ಹೇಳ್ತಾ
ಹೀಗೆ ಗಲಗಲ ಅಂತ ಮಾತಾಡಿಕೊಂಡಿದ್ದ ಥಮ್ಸ್ ಸಾವು ಪತ್ರಿಕಾ ರಂಗದ ಅನೇಕರಿಗೆ ದುಗುಡ ತಂದಿರೋದಂತೂ ಸತ್ಯ. ಅದರಲ್ಲೂ ಮೂಕ ಪ್ರಾಣಿಗಳೆಂದರೆ ಅಪಾರ ಪ್ರೀತಿ ತೋರ್ತಾ ಇದ್ದ ಥಮ್ಸ್ ತಾನು ಅಸಹಾಯಕನಾಗಿ ಹಾಸಿಗೆ ಹಿಡಿದಾಗ ಅವುಗಳ ಬಗ್ಗೆ ತೋರಿದ ಕಾಳಜಿ ಬಗ್ಗೆ ಈ ಹುಡುಗ ಹೇಳ್ತಾನೆ ಕೇಳಿ.
ಮೊನ್ನೆ ಒಂದು 15 ದಿವಸ ಮುಂಚೆ TV problem ಆಗಿತ್ತು.
ಇವುಗಳಿಗೆ 3 ತಿಂಗಳಾಯಿತು ನಮ್ಗೆ ಹ್ಯಾಂಡ್ ಓವರ್ ಮಾಡಿ. ಇದೆಲ್ಲ ನಾಯಿಗಳಪ್ಪ, ಅದಕ್ಕೆ ಹೊಟ್ಟೆ ಹಸಿವು ಇಕ್ಬೇಡಿ, ಏನು ತರ್ತೀಯೋ ಜುಬೇರ ನೀನು ತಾಂಬಂದು ಕೊಡು, ತಾಂಬಂದು ಹಾಕು. ನಾವು ನೈಟು ನೀವು 11:30ಗೆ ನೋಡಿದ್ರೆ ನಮ್ಮ ಅಂಗಡಿ ಮುಂದೆ ತುಂಬ ನಾಯಿಗಳಿರ್ತವೆ. ಅದಕ್ಕೆ ಊಟ ನಮ್ಮ ಚಿಕನ್ ಅಂಗಡಿಗೆ ಏನಿರ್ತದೋ ಎಲ್ಲ ಸ್ಟಾಕ್ ಮಾಡಿ ತಾಂಬಂದು ಅವ್ರಿಗೆ ಹಾಕ್ಬಿಡೋದು.
ಇದಿಷ್ಟೇ ಅಲ್ಲ, ಕೊರೋನಾ ಅಂತ ಮಹಾಮಾರಿ ಕಾಲದಲ್ಲಿ ಯಾರ ನೆರವಿಗೆ ನಿಲ್ತಾ ಇದ್ರು ಅನ್ನೋದನ್ನ ಇವ್ರ ಮಾತಲ್ಲೇ ಕೇಳಿ.
ಕರೋನಾ ಟೈಮಲ್ಲಿ ಅದು ಊಟ ಹಂಚ್ತಾ ಇದ್ರಲ್ಲ, ಇವರು ಬ್ಯಾಚ್ ಅವರು ತೊಗೊಂಬರ್ತಾಯಿದ್ರು ಊಟ. ಇಲ್ಲಿ ಡಾಕ್ಟರ್ ಆಪೋಸಿಟ್ ಡಾಕ್ಟರ್ ಜಾಗ ಕ್ಲಿನಿಕ್ ಐತೆ ಆರ್ಥೋಪೆಡಿಕ್, ಅವ ಅಮ್ಮ ಇದ್ದರು ಅವರು. ಆಮೇಲೆ ಪಕ್ಕದ ಮೂಗಿದಾರಲ್ಲ ಮೂಗರು, ಅವರು 4-5 ಊಟ ಕೊಟ್ಬಿಡ್ತಾಯಿದ್ರು. ಯಾರು ತಮ್ಸವ್ರಿಗೆ, ಅವರು ಕರೆದು ಅವ್ರಿಗೆ ಕೊಡ್ತಾಯಿದ್ರು.
ಎಲ್ಲ ಹಂಚಿ ಅಂಥ ಟೈಮಲ್ಲಿ
ಅಕ್ಕ ಪಕ್ಕ ಅವರು ಮೂಗರು ಆಚೆ ಕಡೆಯಿಂದ ಕೆಲಸ ಟೈಲರಿಗೆ ಬಂದಿರ್ತಾರೆ, ಆ ಮುಂದ್ಗಡೆ ಅಮ್ಮ ಆ ಕ್ಲಿನಿಕಲ್ಲಿ ಅವ್ರಿಗೆ ಕೊಡೋದು ಊಟ.
ಇಂಥ ಥಮ್ಸ್ ಒಂಟಿತನದ ಕಾರಣಕ್ಕೋ ಏನೋ ತೀರಾ ಅತಿಯಾದ ಧೂಮಪಾನದ ಚಟಕ್ಕೆ ದಾಸರಾಗಿ ಕೆಲ ತಿಂಗಳ ಹಿಂದೆ ಅನಾರೋಗ್ಯಕ್ಕೆ ತುತ್ತಾಗಿ ಸಿದ್ಧಾರ್ಥ ಆಸ್ಪತ್ರೆಗೆ ದಾಖಲಾಗಿ ಬಂದಿದ್ರು. ಅಲ್ಲಿಂದಾನೇ ಸ್ವಲ್ಪ ಸೈಲೆಂಟ್ ಆಗಿಬಿಟ್ಟಿದ್ರು ಅಂತಾರೆ ಜುಬೇರ್.
ಅದು ಒಂದು ಸತಿ ಸಿದ್ಧಾರ್ಥದಿಂದ ಬಂದ್ರಲ್ಲ ರಿಲೀಸ್ ಆಗಿ, ಅದಾದಮೇಲೆ ಆಯಿತು ಒಂದು ಸತಿ ಅಟ್ಯಾಕ್ ಆಯ್ತಲ್ಲ, ಅದಾದಮೇಲೆ ತುಂಬ ಮಾಸೂಮ್ ಆಗಿಬಿಟ್ರು. ಅವಾಗೇನೂ ಇಲ್ಲ.
ಒಂದು ತಿಂಗಳ ಮುಂಚೆ ಸೈಲೆಂಟ್ ಆಗಿಬಿಟ್ರು ಅಷ್ಟೊಂದು. ಕೋರ್ಟ್ ಎಲ್ಲ ಆಯ್ತಲ್ಲ, ಆಚೆ ಕಡೆ ಕೂತ್ಕೊಂಡು ಸಿಗರೇಟ್ ಹೊಡಿತಾಯಿದ್ರು.
ಆಸ್ಪತ್ರೆ ಬೆಡ್ ಮೇಲಿದ್ದಾಗಲೂ ಕೂಡ ಈ ಮನುಷ್ಯ ಅಲ್ಲಿನ ಕೆಲವರಿಗೆ ಜ್ಯೋತಿಷ್ಯ ಹೇಳ್ತಾ ಇದ್ರಂತೆ. ಈ ಕುರಿತು ಅವರ ಬಾಲ್ಯದ ಗೆಳೆಯ ಬದ್ರಿನಾಥ್ ಆ ಘಟನೆಯನ್ನ ನೆನಪಿಸಿಕೊಂಡಿದ್ದು ಹೀಗೆ.
ಏನು ಮಾಡಿದ್ರು ಸರ್ ಸಿದ್ಧಾರ್ಥದಲ್ಲಿ?
ಸಿದ್ಧಾರ್ಥದಲ್ಲಿ ಎಲ್ಲರ್ಗೂ ಇದು ಹೇಳೋದು, ಶಾಸ್ತ್ರ ಹೇಳೋದು, ಎಲ್ಲರ್ಗೂ ಶಾಸ್ತ್ರ ಹೇಳೋದು.
ಡಾಕ್ಟ್ರ್ ಸೇರಿ.
ಅವರು ನಾನು ಹೇಳಿದೆ ಕೊನೆಗೆ, ಲೇ ನಿನ್ನ ಇದೇ ಜೀವನ, ನಿನ್ನ ಇದೇ ಶಾಸ್ತ್ರನೇ, ನಿನ್ನ ಇದೇನೆ ಅವ್ರ ಕೈಲಿ ಐತೆ ಕಣೋ, ನೀನು ಎಲ್ಲರಿಗೂ ಹೇಳ್ತಾ ಇದ್ದೆಲ್ಲೋ ಅಂತಂತ ಹೇಳಿ.
ಇದಿಷ್ಟೇ ಅಲ್ಲ, ಅವ್ರ ಏರಿಯಾದಲ್ಲಿ ಎಷ್ಟೊತ್ತಲ್ಲಾದರೂ ಸರಿ ಯಾರಾದರೂ ಸಮಸ್ಯೆ ಅಂದರೆ ಎದ್ದು ಹೊರಗೆ ಬಂದು ನೆರವಿಗೆ ನಿಲ್ತಾ ಇದ್ದ ಅವರ ವ್ಯಕ್ತಿತ್ವದ ಬಗ್ಗೆ ಸಮಾಜ ಸೇವಕ ನಿಸಾರ್ ಅಹಮದ್ ನೆನಪು ಮಾಡಿಕೊಂಡಿದ್ದು ಹೀಗೆ.
ಯಾಕಂತೇಳಿದರೆ ನಾವೆಲ್ಲರೂ ಒಂದು ಒಳ್ಳೆ ಸ್ನೇಹಿತರಾಗಿ ಅವ್ರ ಜೊತೆಗಿದ್ವಿ. ಸುಮಾರು ಒಂದು ಎಲ್ಲ ಸಮುದಾಯದ ಜನರು ಯಾರು ಬಂದ್ರೂ ಥಮ್ಸ್ ಎಷ್ಟು ನನಗೆ ಕ್ಲೋಸು ಅಂತ ಹೇಳಿದ್ರೆ ಎಲ್ಲರೂ ಅವ್ರಿಗವ್ರು ಏನು ತಿಳ್ಕೊಳ್ತೀವಿ, ನಾನೇ ಕ್ಲೋಸು, ಆ ಥರ ಭಾವನೆಯಿಂದ ಅವರಿದ್ದರು. ಇವತ್ತು ನಮಗೆಲ್ಲರಿಗೂ ಬಿಟ್ಟೋಗಿದ್ದಾರೆ. ಭಾಳ ದುಃಖವಾದಂಥ ಒಂದು ಸುದ್ದಿ ಇದು. ನಮ್ಮ ಸಾಮಾಜಿಕವಾಗಿ ಯಾರಿಗನ ತೊಂದರೆ ಆಯಿತು ಅಂತ ಹೇಳಿದ್ರೆ ರಾತ್ರಿ 1 ಗಂಟೆ ಆಗಲಿ 2 ಗಂಟೆ ಆಗಲಿ ಇದೇ ಬಾರ್ಲೈನ್ ಮೊಹಲ್ಲಾದಲ್ಲಿ ಎದ್ದು ನಿಂತು ಬಂದು ಆಚೆ ಬಂದ್ಬಿಟ್ಟು ಅವರು ತಕ್ಷಣ ಸ್ಪಂದಿಸ್ತಿದ್ರು.
ಮತ್ತೊಂದು ವಿಶೇಷ ಅಂದರೆ ಇವರು ವಾಸವಿದ್ದ ಬಾರ್ಲೈನ್ ಏರಿಯಾದಲ್ಲಿ ಮುಸಲ್ಮಾನರೇ ಹೆಚ್ಚು. ಅವ್ರ ಜೊತೆ ಅವಿನಾಭಾವ ಸಂಬಂಧ ಹೊಂದಿದ್ದ ಥಮ್ಸ್ ಕೊನೆ ದಿನದಲ್ಲಿ ಅವ್ರ ಜೊತೆ ಏನು ಮಾತನಾಡಿದ್ರು ಅನ್ನೋದನ್ನು ಕೂಡ ಅವರ ಒಡನಾಡಿ ನೆನಪು ಮಾಡಿಕೊಂಡಿದ್ದಾರೆ. ಆ ಮಾತನ್ನೊಮ್ಮೆ ಕೇಳಿಸ್ಕೊಂಡ್ಬಿಡಿ.
ಅವ್ರು ಯಾರೂ ಬಂದಿಲ್ಲ ಅಂದ್ರೂ ಪರವಾಗಿಲ್ಲ, ನನ್ನ ಬಾರ್ಲಿನ ಹುಡುಗರು ನನಗೆ ಮಣ್ಣು ಮಾಡ್ತಾರಂತ ಅವನ ಕಟ್ಟಿಂಗ್ ಶಾಪ್ ಪಕ್ಕದಲ್ಲೇ ಐತಲ್ಲ ಅವ್ನಿಗೆ ಹೇಳೋಗಿರೋದಂತೆ. ಅದು ನಮಗೆ ಗೊತ್ತಿಲ್ಲ, ಆಮೇಲೆ ಗೊತ್ತಾಗಿದ್ದು ವಿಷಯ ಅದು. ಅವನು ಆಮೇಲೆ ಹೇಳ್ದ ಮಹೇಶ್. ಮೊನ್ನೆ ನಾನು ಫೋನ್ ಮಾಡಿದೆ, ಅವನು ಲಾಲು ಇನ್ನೊಬ್ಬ ಇರಲಿಲ್ಲ ಅವನಿಗೆ, ಬಿಡು ಮಾಡ್ಕೊ ಬರ್ರಿ ಒಳಗಡೆ ಇದ್ದೀನಿ ಅಂತ ಅಷ್ಟೇ ಲಾಸ್ಟ್ ಹೇಳಿದ್ದು.
ಇಂತಹ ವಿಚಿತ್ರ ಮನಸ್ಥಿತಿಯ ಯಾವುದೇ ರಾಗ ದ್ವೇಷಗಳಿಲ್ಲದೆ ಎಲ್ಲರನ್ನ ಪ್ರೀತಿಯಿಂದ ಕಾಣ್ತಾ ಇದ್ದ ಥಮ್ಸ್ ಬಗ್ಗೆ ಅವರ ಮತ್ತೊಬ್ಬ ಒಡನಾಡಿ ನಟ ಹನುಮಂತೇಗೌಡರು ಮಾತನಾಡಿದ್ದಾರೆ. ಅದನ್ನು ಕೇಳಿಸ್ಕೊಂಡ್ಬಿಡಿ. ನೀವು ನೆನಪು ಮಾಡ್ಕೊಳ್ಳೋದಾದ್ರೆ
ಥಮ್ಸನ್ನ ನೆನಪು ಮಾಡ್ಕೊಳ್ಳೋದು ಅಂದರೆ ತುಮಕೂರನ್ನ ನೆನಪು ಮಾಡ್ಕೊಂಡಂಗೆ. ತುಮಕೂರನ್ನ ಅವನ ಎಲ್ಲ ಭಾಗಗಳು ಗೊತ್ತು ಅವನಿಗೆ. ಪ್ರೇಮದ, ದ್ವೇಷದ, ಕಿತ್ತಾಟದ, ನಲ್ಮೆಯ, ಕುತ್ಸಿತ ಮನಸ್ಸಿನ, ಹೀಗೆ ಯಾವ ಭಾಗ ಇದೆಯೋ ಈ ತುಮಕೂರಿನ ಎಲ್ಲ ಭಾಗಗಳು ಅವನ ದೇಹದ ಆರ್ಗ್ಯಾನ್ಗಳ ಥರ ಇತ್ತು. ಹಾಗಾಗಿನೇ ಈ ತುಮಕೂರು ಎಲ್ಲ ಭಾಗಗಳು ಹೆಂಗೆ ಗೊತ್ತೋ ಹಂಗೆ ಎಲ್ಲ ವ್ಯಕ್ತಿತ್ವಗಳು ಗೊತ್ತು ಅವನಿಗೆ. ಮತ್ತು ಎಲ್ಲ ವ್ಯಕ್ತಿತ್ವಗಳ ದೌರ್ಬಲ್ಯಗಳು, ಸಬಲತೆ, ಶಕ್ತಿ ಎಲ್ಲವೂ ಗೊತ್ತಿತ್ತು. ಹಾಗಾಗಿ ಅವನ ಮಾತು ಹೇಗಿರ್ತಿತ್ತು ಅಂದರೆ ಚೂಬಾಣದ ಥರ ಇರ್ತಿತ್ತು, ಕತ್ತಿ ಥರ ಇರ್ತಿತ್ತು. ಹಾಗಾಗಿ ಅವನ್ನ ಕರೆಕ್ಟಾಗಿ ಗಮನಿಸಿದಿದ್ರೆ ಅವನ ಪ್ರತಿ ಮಾತು ಕಾವ್ಯ ಥರ ಕಾಣಿಸ್ತಿತ್ತು ಮತ್ತು ಎಚ್ಚರಿಕೆಯ ಧ್ವನಿ ಥರ ಕಾಣಿಸ್ತಿತ್ತು. ಹಾಗಾಗಿ ವಿಚಿತ್ರ ತುಮಕೂರಿನ ತುಂಬ ತಲ್ಲಣದ ಜೀವ ಇದು ಇರಬೇಕಾಗಿತ್ತು. ಇನ್ನು ಭಾಳ ಚಿಕ್ಕ ವಯಸ್ಸು, ನಮಗಿಂತ ಚಿಕ್ಕವನು ಅವನು. ನಮಗೂ ಅವನಿಗೂ ಏನೋ ಬಾರೋ ಸ್ನೇಹ. ಅವನು ತುಂಬ ಯೌವನದ ಗಳಿಗೆಯಿಂದ ಇಲ್ಲಿವರೆಗೂ ತುಂಬ ಒಳ್ಳೆಯ ಸ್ನೇಹಿತರಾಗಿದ್ವಿ ನಾವೆಲ್ಲ. ಜಗಳಗಳೆಲ್ಲ ಮಾಮೂಲಿ ಆಗಿರ್ತಿದ್ವು. ಭಾಳ ಬೇಜಾರಾಗುತ್ತೆ.
ದೊಡ್ಡ ಒಂದು ಶಕ್ತಿ ಕಳ್ಕೊಂಡಂಗ ಸರ್.
ಹಾಗೆ ಶಕ್ತಿ ಅನ್ನೋದಕ್ಕಿಂತ ಅತಿಶಯವಾಗಿ ಹೀಗೆ ಭಾಳ ತುಂಬ ರವರವ ಅಂತ ಇರೋದು ಯಾವಾಗಲೂ. ಅದು ಹೆಂಗೆ ಅಂದರೆ, ಆ ರವರವ ಹೇಗಿರುತ್ತೆ ಅಂದರೆ, ಇವನು ನೋಡ್ತಿಂಗೆ ದೂರದಲ್ಲಿರೋರು ಹೆಂಗೆ ನಡೀತಿದ್ದವರು ಸರಿಯಾಗಿ ನಡೆಯೋಕ್ಕೆ ಶುರು ಮಾಡ್ಬಿಡೋರು. ಅಂದರೆ ಇವನ ಇದ್ದಾನೆ ಅನ್ನುವುದೇನೆ ಒಂದು ಎಚ್ಚರಿಕೆ ಗಂಟೆಯಾಗಿರ್ತಿತ್ತು ಇಡೀ ತುಮಕೂರು.
ಸಾಯೋವರೆಗೂ ಸಿಂಹ ಗರ್ಜನೆ ಮಾಡಿಕೊಂಡೇ ಥಮ್ಸ್ ಬಗ್ಗೋ ಮಗನೇ ಅಲ್ಲ ಎನ್ನುವಂತೆ ಬದುಕಿದ ಹಿರಿಯ ಜೀವದ ಬಗ್ಗೆ ಕಾಂಗ್ರೆಸ್ಸಿಗ ಮುರಳೀಧರ ಹಾಲಪ್ಪ ಕೂಡ ಮಾತನಾಡಿದ್ದು ಹೀಗೆ.
ಕೊನೆಗೆ ಆಸ್ಪತ್ರೆ ಸೇರಿಸ್ಬೇಕಾದ್ರೆ ನಮ್ಮ ಥಮ್ಸ್ ಹೆಸರು ಪುರುಷೋತ್ತಮ್ ಅಂತ ಗೊತ್ತಾಯಿತು. ಪುರುಷೋತ್ತಮ್ ಮೊದಲಿಯಾರ್ ಅಂತ ಗೊತ್ತಾಯಿತು. ಅದಕ್ಕಿಂತ ಮುಂಚೆ ಗೊತ್ತೇ ಇಲ್ಲ. ಅಷ್ಟೇ ಪ್ರೀತಿ, ಅದೇ ವಿಶ್ವಾಸ. ನಮ್ಮ ಕುಟುಂಬದಲ್ಲೆಲ್ಲ ಕರಿತಿದ್ದು ತಮ್ಸಣ್ಣ. ಎಲ್ಲರಿಗೂ ಮಾರ್ಗದರ್ಶಕರು, ಹಿತೈಷಿಗಳು. ಏನೇ ಟೆನ್ಷನ್ನು ಪ್ರೆಷರ್ ಇರಲಿ, ಅವ್ರು ಯಾವ ಸಮುದಾಯ ಇರಲಿ, ಪಕ್ಷ ಇರಲಿ, ಭೇದ ಭಾವ ಇರ್ತಿರ್ಲಿಲ್ಲ. ಎಲ್ಲರೂ ಅದೇ ಪ್ರೀತಿ ವಿಶ್ವಾಸದಿಂದ ಕಾಣ್ತಾ ಇದ್ದಂಥ ವ್ಯಕ್ತಿ ಇವತ್ತು ನಮ್ಮನ್ನು ಅಗಲಿದ್ದಾರೆ. ಕೊನೆಯವರೆಗೂ ಆ ಸಿಂಹ ಥರನೇ ಇದ್ದಿದ್ದು, ಆರ್ಭಟಿಸ್ತಾ ಇದ್ದಿದ್ದು. ಸಿದ್ಧಾರ್ಥ ಆಸ್ಪತ್ರೆ ಆಯಿತು, ಮುದ್ದೇನಹಳ್ಳಿ ಸತ್ಯಸಾಯಿ ಆಸ್ಪತ್ರೆ, ಅಲ್ಲಿಂದ ಜಯದೇವ ಆಸ್ಪತ್ರೆ, ಎಲ್ಲ ಕಡೆನೂ ಆ ಡಾಕ್ಟ್ರುಗಳ ಹತ್ರ, ನರ್ಸಿಂಗ್ ಸ್ಟಾಫ್ ಹತ್ರ ಹಂಗೆ ಗಟ್ಟಿಗಸ್ತಾಗೆ ಇದ್ದರು ಅವರು. ಅಂಥ ವ್ಯಕ್ತಿ ತುಮಕೂರು ಜಿಲ್ಲೆಯಲ್ಲಿ ಪ್ರತಿಯೊಬ್ಬರಿಗೂ ಯಾರನ್ನೂ ಬಿಟ್ಟಿರಲಿಲ್ಲ ಅವರು. MLA ಇರಲಿ, MP ಇರಲಿ, ನಮ್ಮ ಮಾಜಿ ಪ್ರಧಾನಿ ದೇವೇಗೌಡರು ಬಂದಾಗಲೂ ಬಿಡಲಿಲ್ಲ ಅವ್ರನ್ನ. ಅವ್ರನ್ನೂ ಅದೇ ಪ್ರಶ್ನಾವಳಿ, ಅದೇ ಗತ್ತು, ಅದೇ ಜೋರು ಅಂತವ್ರು ಇವತ್ತು ನಮ್ಗೆ ಆಗಲಿದ್ದಾರೆ.
ಅಂತಿಮವಾಗಿ ಹೇಳೋದಾದರೆ, 1.5 ವರ್ಷದ ಹಿಂದೆ ಸುದ್ದಿಗೋಷ್ಠಿಯೊಂದರಲ್ಲಿ ಅವರಿಗೆ ಅವಮಾನವಾಗುವ ರೀತಿಯಲ್ಲಿ ನಡೆಸಿಕೊಂಡ್ರು ಅನ್ನೋ ಕೊರಗು ಅವರನ್ನು ಸದಾ ಕಾಡ್ತಾ ಇತ್ತಂತೆ. ನಾನು ಈ ಕಾರಣಕ್ಕೆ ನಮ್ಮ Belagere News ಮೊದಲನೇ ವಾರ್ಷಿಕೋತ್ಸವ ಕಾರ್ಯಕ್ರಮಕ್ಕೆ ಆಹ್ವಾನಿಸಿ ಹಿರಿಯ ಜೀವಕ್ಕೆ ಗೃಹ ಸಚಿವರಿಂದ ಗೌರವ ಸಲ್ಲಿಸುವ ಕೆಲಸವನ್ನ ಮಾಡಿದ್ದೆ. ಇದ್ರ ಬೆನ್ನಲ್ಲೇ ನಿಂದು ಮಕರ ರಾಶಿ ಸಾಡೆ ಸಾತ್ ಐತೆ, ಕೈಯಲ್ಲಿ ದುಡ್ಡಿಲ್ಲಲ್ಲ ತಗೋ ಅಂತ ಒಂದಷ್ಟು ಹಣ ಕೈಗಿಟ್ಟು ಜುಲ್ಮೆ ಮಾಡಿದ್ರು. ಬಟ್ ನಿಮಗೆ ಕಷ್ಟ ಇರುವಾಗ ನಮಗೆ ಯಾಕೆ ಅಂದ್ರು ಕೇಳಲಿಲ್ಲ. ಸೋತ ಮನಸ್ಸುಗಳನ್ನ ಹುಡುಕಿ ಹುಡುಕಿ ಮನೆಗೆ ಬಲವಂತವಾಗಿ ಕರೆಸಿಕೊಂಡು ಮಾತನಾಡಿಸಿ ಚೈತನ್ಯ ತುಂಬುತ್ತಿದ್ದ ಜೀವ. ಅಷ್ಟೇ ಅಲ್ಲ, ಹಚ್ಚಿಕೊಂಡ್ರೆ ಮುಗೀತು, ಸಾಕಷ್ಟು ಹಿಂಸೆ ಕೊಟ್ಟಾದ್ರೂ ಅವ್ರ ಜೊತೆ ಮಾತನಾಡಬೇಕು ಅನ್ನೋ ಹಠ ಹಂಬಲ ಇದ್ದ ವ್ಯಕ್ತಿತ್ವ. ಕೊನೆಗಾಲದಲ್ಲಿ ಅದ್ಯಾಕೆ ಅಷ್ಟೊಂದು ಇರಿಟೇಟ್ ಮಾಡಿದ್ರೋ ಏನೋ ಫೋನ್ ಮಾಡಿ ನಾನು ಅವ್ರ ನಂಬರ್ ಬ್ಲಾಕ್ ಲಿಸ್ಟ್ ಸೇರಿಸಿ ಬಿಟ್ಟೆ. ಮತ್ತೆ ನಾನು ನಮ್ಮ ಮನೆಯವರು ಮನೆಗೋಗಿ ಬರೋಣ ಅಂತ ಮಾತನಾಡಿದ 2-3 ದಿನದಲ್ಲೇ ಅವರ ಸಾವಿನ ಸುದ್ದಿ ಕಿವಿಗೆ ಅಪ್ಪಳಿಸಿತು. ಛೇ, ಹೀಗಾಗುತ್ತೆ ಅಂತ ನಾನು ಕೂಡ ಕನಸು ಮನಸ್ಸಲ್ಲೂ ಭಾವಿಸಿರಲಿಲ್ಲ. ಹಿರಿಯರೇ, ಕ್ಷಮೆ ಇರಲಿ, ನಿಮ್ಮ ಅಗಾಧ ಮಾತು, ಪ್ರೀತಿ, ವಾತ್ಸಲ್ಯ ಎಲ್ಲವೂ ನಮ್ಮಲ್ಲಿ ಶಾಶ್ವತ ನೆನಪುಗಳಷ್ಟೇ. ನಮ್ಮನೆಯ ಹಿರಿಯ ಸದಸ್ಯನೆಂದೇ ನಾವು ಭಾವಿಸಿದ್ವಿ. ನನ್ನ ಪುಟ್ಟ ಕುಟುಂಬದಿಂದ ಗೌರವಪೂರ್ವಕವಾಗಿ ನಿಮಗೊಂದು ನಮನ. ಚಿರನಿದ್ರೆಗೆ ಜಾರಿದ ನಿಮಗೆ ಭಗವಂತ ಚಿರಶಾಂತಿ ಕೊಡಲಿ. ಕೊನೆಯದಾಗಿ ನಿಮಗೊಂದು ಅಶ್ರುತರ್ಪಣ.